ಓದಿ ಊದಿ ಊದಿ ಎದೆನೇ ಒಂಥರ ಹೊಗೆ ಕಟ್ಕೊಂಡಂಗೆ ಆಗ್ಬಿಡ್ತದ್ಲಾಗೆ. ಅಯ್ಯೋ, ಎಷ್ಟು ಊದಿದ್ರು ಒಲೆ ಹತ್ಕತಾನೆ ಇಲ್ವಲ್ಲ, ಯಾಕೋ ಬರೀ ಹೊಗೆನೇ ತುಂಬ್ಕೊಂಡೈತೆ. ಹ್ಞೂ, ಹಸಿ ಸೌದೆ ಇರಬೇಕು, ಅದಕ್ಕೆ ಕತ್ಕತಾ ಇಲ್ಲ. ಏನು ಮಾಡೋದು ಕಣೆ ಈಗ, ನೋಡೋಣ. ಪುಟ್ಟಿ ಪುಟ್ಟಿ, ವಸಿಯ ಬೆಂಕಿ ಪಟ್ಟಣ ಸೀಮೆಎಣ್ಣೆ ತಕೊಬರವ ಇಲ್ಲಿ, ಯಾಕೋ ಕತ್ಕತಾ ಇಲ್ಲ ಇದು. ನನಗೆ ಊದಿ ಊದಿ ಎದೆ ಎಲ್ಲ ಹಂಗೆ ಕಟ್ಕೊಂಡಂಗೆ ಆಗ್ಬಿಡ್ತು.
ಏನಕ್ಕ ಕರ್ದಲ್ಲ? ನಾನು ಪಾತ್ರೆ ತೊಳಿತಾ ಇದ್ದೆ, ಅದಕ್ಕೆ ಹಿಂಗೆ ಬಂದೆ, ಏನು ಅಂತ ಕೇಳೋಣ ಅಂತ.
ಇನ್ನೇನಿಲ್ಲ ಕಣಮ್ಮ, ಇದು ಒಲೆ ಉರಿತಾ ಇಲ್ಲ, ಯಾಕೋ ಬರೀ ಹೊಗೆ ಕಟ್ಕೊಂಡಂಗೆ ಆಗ್ಬಿಟ್ಟೈತೆ. ನನಗೂ ಊದು ಊದು ಊದಿದ್ ಸಾಕಾಗೋಯ್ತು ಹೋಗತ್ತಾಗಿ. ಏನು ಸೌದೆ ಹಸಿ ಇರಬೇಕು, ಕತ್ತನೇ ಇಲ್ಲಪ್ಪ ಅವಾಗಿಂದ. ಅದಕ್ಕೆ ಒಂಚೂರು ಬೆಂಕಿ ಪಟ್ಟಣವೇ ಸೀಮೆ ಎಣ್ಣೆನ ತಕಬಾ ಅಂತ ಕರ್ದೆ ಆಟೆಯ.
ಹ್ಞೂ ಕನಕ, ಮೊನ್ನೆ ಮಳೆ ಬಂದಿತ್ತಲ್ಲ, ಮಳೆಲಿ ಒಂಚೂರು ನೆಂದಿದ್ದು, ಅದಕ್ಕೆ ಉರಿತಾ ಇಲ್ಲ ಅನ್ನಿಸ್ತದೆ. ಸೀಮೆಎಣ್ಣೆ ಇಲ್ವಲ್ಲಕ್ಕ ಮನೆಯಲ್ಲಿ? ಸೀಮೆಎಣ್ಣೆ ಇಲ್ಲ, ಖಾಲಿ ಆಗೈತೆ. ಬೆಂಕಿ ಪಟ್ಟಣ ಒಂದು ಎರಡು ಕಡ್ಡಿ ಇರ್ಬೇಕು ಆಟ ಯಾಕನಕ್ಕ. ಇಲ್ಲ ಎಲ್ಲ ಇದು ಮಾಡಿಬಿಟ್ರೆ ಆಮೇಲೆ ಮಾ ಒಳಗಡೆ ಒಲಿಗೆ ಏನು ಮಾಡೋದು? ಒಂದು ಕೆಲಸ ಮಾಡು, ಒಂದು ಎರಡು ಸತಿ ಉರ್ಬು ನೋಡೋಣ, ಕತ್ಕೋಬೋದು. ಹೊಗೆ ಆಡ್ತೈತೆ ಚೆನ್ನಾಗಿ ಅಂದ್ರೆ ಹತ್ಕತೈತೆ.
ಹ್ಞೂ ಸರಿ ಆಯ್ತು ತಡಿಯವ, ಅದ್ಲಾಗ ಊರು ಬುರ್ಬು ಸಾಕಾಗೈತಿ. ನಂದು ಎರಡು ದಪ್ಪ ಉರುಬು ನೋಡ್ತೀನಿ, ಕತ್ಕಂದ್ರೆ ಕತ್ಕೊಳ್ಳಿ, ಕತ್ಕೊಳ್ಳಿಲ್ಲ ಅಂದರೆ ಇನ್ನೇನು ಮಾಡೋದು, ನೀರು ಬೆಚ್ಚಗಿರೋನೆ ಉಯ್ಕೊಂಡು ಹೋಯ್ತಾರೆ ಆಟೆಯ. ನಾನು ಮಕ್ಕಳಿಗೆಲ್ಲ ಸ್ನಾನ ಮಾಡ್ಸೋಣ ಅತ್ಲಾಗಿ, ಇನ್ನು ಹುಡುಗರು ಬರ್ತವೆ, ಅವು ಹೊಲದಲ್ಲೆಲ್ಲ ಆಟ ಆಡ್ಕೊಂಡು ಬರ್ತವೆ, ಅತ್ಲಾಗ ಸ್ನಾನ ಮಾಡ್ಕೊಳ್ಳಿಲ್ಲ ಅಂತ ಹೇಳೋಣ ಅಂತ ನಾನು ಮಾಡಿದೆ, ಯಾಕೋ ಕತ್ಲೇ ವಲ್ಲು.
ಹ್ಞೂ ನೋಡು, ಕತ್ಲಿಲ್ಲ ಅಂದ್ರೆ ಅಲ್ಲೊಂದೆರಡು ಸ್ವಾಗೆ ಹಾಕ ಬಂದು ಕೊಡ್ತೀನಂತೆ. ಸ್ವಾಗೆ ಹಾಕು, ಸ್ವಾಗೆ ಹಾಕಿದ್ರೆ ಕತ್ಕತ್ತವೆ.
ಹ್ಞೂ ಅಷ್ಟು ಮಾಡವ, ಕತ್ಕೊಳ್ಳಿಲ್ಲ ಅಂದ್ರೆ ಒಂದೆರಡು ಸಗೆ ಗರಿ ತಗೋಬಾ ನೋಡೋಣ. ಹೋಗತ್ತಾಗಿ ಈಗ ಒಂಚೂರು ಬೆಂಕಿ ಕತ್ಕತೈತಿ ತಡಿ, ಕತ್ಕತದೆ. ಸ್ವಾಗೆ ಗರಿ ಏನು ಬೇಡ ಬಿಡು, ನೀನು ಹೋಗು ಪಾತ್ರೆ ತೊಳೆಯೋಗವ, ಇನ್ನು ನಾನು ಮಾಡ್ಕತೀನಿ ಹೋಗು, ಕತ್ತೈತ್ಕಂತೆ. ಹೋಗತ್ತಾಗಿ ಹೆಂಗ ಕತ್ಕತ್ತು. ಅಯ್ಯಪ್ಪ ದೇವ್ರೇ, ಸಾಕಾಗೋಯ್ತಂಗೆ.
ಹ್ಞೂ ಸರಿ ಕಣ್ ಬಿಡಕ್ಕ, ಹಂಗಾರೆ ಕಾಯ್ಕತ್ತವೆ, ನಾನು ಹೋಯ್ತೀನಿ. ನಿನ್ನ ಗರಿ ಏನು ಬೇಡಕ್ಕಂತ ಹಂಗಾರೆ ಬಿಡು.
ಶಾಂತಕ ಶಾಂತಕ, ಯಾರಪ್ಪ ಯಾರು ಕಾಯ್ತಾ ಇರೋದು? ಅಯ್ಯೋ ಶಿವ,
ಇವಕ್ಕ ಯಾಕೆ ಬಂದವ್ರೆ?
ಓ ರುಕ್ಕಿ ನೀನೇನೆ? ಅಯ್ಯೋ ನಾನು ಯಾರಪ್ಪ ಅನ್ಕೊಂಡೆ. ಏಸನ್ ದಿನ ಆಗೋಗಿತ್ತು ಕಡೆಗೆ ಬಂದು? ಸಂದಾಕಿದ್ದೀಯಾ? ಹ್ಞೂ ಕನಕ, ಸಂದಾಕಿದ್ದೀನಿ. ನೀನ್ ಸಂದಾಕಿದೀಯೇ? ಹ್ಞೂ ಸಂದಾಕಿದ್ದೀನಿ. ಅಲ್ಲ ನೀನೇನು ಮನೆಗೆ ಬರ್ದಾನೆ ಇಲ್ಲಿ ಇತ್ಲಿಗೆ ಯಾಕೆ ಬಂದವ? ಏನಾಯ್ತು, ಏನಾರ ಬೇಕಾಗಿತ್ತೆ?
ಹ್ಞೂ ಇದೇನಕ್ಕ ಇತ್ಲಿಗೆ ಬಂದಿದೆಯಲ್ಲ ಇವತ್ತು? ಯಾಕಲ್ಲಿ ನಮ್ಮ ಮನೆ ಒಳಗೆ ಯಾರು ಇಲ್ವೇ? ಅದಕ್ಕೆ ಇಲ್ಲಿ ಹುಡುಕ ಬಂದ ಹೆಂಗೆ?
ಹ್ಞೂ ಕಣ ಅಕ್ರವ ತಾಯಿರ, ನಾನೇಯ ಇತ್ಲಿಗೆ ಬಂದಿದ್ದಕ್ಕಂತೆ. ನೀವೇನು ಒಬ್ರಾದ್ಮೇಲೆ ಒಬ್ರು ಹಿಂಗ್ ಕೇಳ್ತಾ ಇದ್ದೀರಾ? ಏ ನನಗೆ ಯಾಕಾರ ಬಂದಪ್ಪ ಅನ್ನಿಸ್ಬೇಕು. ಅಯ್ಯೋ ಏ ಹಂಗಲ್ಲ, ಯಾವಾಗ್ಲೂ ಮನೆ ಒಳಗ್ ಬಂದು ಹಂಗೆ ಹೋಯ್ತಿದ್ದಳು, ಇವತ್ತು ಇತ್ಲಿ ಗಂಟ ಹುಡಿಕ ಬಂದಿದೀಯಲ್ಲ ಅದಕ್ಕೆ ಇದೇನಪ್ಪ ಅಂತ ಅವಳಿಗೂ ಒಂಥರವ ಬೆಪ್ಪಾದಂಗ ಕೇಳಿದ್ಲು. ಆಟೆಕಂತ ಹಾಕು, ಅದಕ್ಕೆ ಯಾಕೆ ಏನೋ ಅನ್ಕೋಬೇಡ. ಏ ಇಲ್ಲ ಕಂತ ಹಾಕ್ಸಂತಕ, ಸುಮ್ಮನೆ ಹಂಗೆ ತಮಾಷೆ ಮಾಡ್ಬೇಕಂತೆ. ಎಲ್ಲಿ ತೋಪಕ? ತೋಪಕ ಇಲ್ಲ, ಬರೀ ನೀವಿಬ್ರೇ ಇದ್ದೀರಾ?
ತೋಪಕ್ಕೆ ಹಾಕ್ಬೇಕವ ನಿನ್ಗೆ? ಏನ್ ತೋಪಕ್ಕೂ ನೆನಪು ಮಾಡ್ಕೊತಾ ಇದೀಯಾ? ಇತ್ಲಲ್ಲಿ ಏನ್ ಬೇಕಾಗಿತ್ತು, ಇತ್ಲಿಗೆ ಬಂದ್ಬಿಟ್ಟಿದೀಯಲ್ಲ?
ಓ ಗೊತ್ತಾಗಿ ನೂರು ವರ್ಷ ಆಯ್ತು ನಿಂಗೆ, ಈಗ ತಾನೇ ನೆನ್ಕತ್ತಿದ್ದಂಗೆ ಬಂದ್ಬಿಟ್ಟಲ್ಲವು, ಇನ್ನು ಏಟ್ ವರ್ಷ ಬದುಕಬೇಕು ಅಂತಿದೀಯಾಕೋ? ನೂರು ವರ್ಷ ಈಗಿರೋದ್ರ ಜೊತೆಗೆ.
ಓ ಈಗಲೇ ಸಾಕಾಗೈತೆ ನಂಗೆ ಜೀವನ. ಅಯ್ಯೋ ಬರವ, ಇನ್ನು ನೂರು ವರ್ಷ ಬದುಕಿ ಏನು ಅಳ್ಳಾಡಿಸ್ಬೇಕು? ಮನುಷ್ಯ ಕೈಕಾಲು ಗಟ್ಟಿದ್ದಂಗೆ ಹೋಗ್ಬಿಡ್ಬೇಕು. ನನಗೇನು ಆಟು ವರ್ಷ ಬದುಕ ಆಸೆ ಇಲ್ಲ ಬಿಡು. ನನ್ನ ಮಕ್ಕಳೆಲ್ಲ ಒಂದು ಚೆನ್ನಾಗಿ ಅವ್ರವ್ರ ಇದಾಗಿ ಎಲ್ಲರೂ ಬದುಕ್ತಾವ್ರೆ ಅನ್ನೋದು ಕಣ್ಣಲ್ಲಿ ನೋಡಿ ಹೋದ್ರೆ ಸಾಕು. ನನಗೆ ನೂರು ವರ್ಷ ತನಕ ಬದುಕ ಆಸೆನೇ ಇಲ್ಲ ಕಂತ್ಬಿಡು.
ಲೇ ಇರುಕ್ಕೆ ಯಾಕೆ ಬಂದೆ ಅನ್ನೋದು ಒಂದು ಬಿಟ್ಟು ಇನ್ನೆಲ್ಲ ಹೇಳ್ತಿದೀಯ ನೋಡವ. ಕೊಂಕಣ ಸುತ್ತಿ ಇನ್ನೂ ಮೈಲಾರಕ್ಕೆ ಬಂದು ನಿಂತಿಲ್ಲ ನೀನು. ಏ ಹೇಳ್ತೀನಿ ತಡಿಯ ಶಾಂತಕ್ಕ, ಅದು ನಿಮ್ಮ ಹಿತ್ಲಲ್ಲಿ ಒಂಚೂರು ಕರ್ಬೇವಿನ ಸೊಪ್ಪು ಕೀಳಿಸ್ಕೊಂಡು ಹೋಗೋಣ ಅಂತ ಬಂದವ. ಏನೋ ಮಾಡ್ತಾ ಇದ್ದೆ, ಅದಕ್ಕೆ ಕರ್ಬೇವಿನ ಸೊಪ್ಪು ಬೇಕಾಗಿತ್ತು. ಈಗ ಎಲ್ಲಿ ನಮ್ಮ ಹಿತ್ಲಲ್ಲಿ ಇದ್ದಿದ್ದು ಒಣಗೋಯ್ತು, ಇನ್ನು ಪ್ಯಾಟ್ಗೆ ಯಾರು ಹೋಯ್ತಾರೆ ಈಗ ಅಂತ ಅದಕ್ಕೆ ಒಂಚೂರು ಇಸ್ಕೊಂಡು ಹೋಗೋಣ ಐತಲ್ಲಿ ನಿಮ್ಮ ಹಿತ್ಲಲ್ಲಿ ಅಂತ ಬಂದೆ.
ಅದು ಈಗೆಲ್ಲ ಬತ್ತೈತೆ, ಅದ್ರ ಮೇಲೂ ಕಣ್ ಬಿತ್ತಾಳೆ ನಿನಗೆ. ಅಯ್ಯೋ ಏನು ವಡೆ ಮಾಡ್ತಾ ಇದೆಯಾ ಏನು? ಕರ್ಬೇವಿನ ಸೊಪ್ಪು ಹಾಕ್ಲೇಬೇಕು ಅನ್ನಕ್ಕೆ. ಅಯ್ಯೋ ಒಂಚೂರು ಹಿಂಗೆ ಮ್ಯಾಕ್ ಕಾಣಂಗಿಲ್ಲ, ಏನಾರ ಆಗಲಿ ಕೇಳ್ಕೊಂಡ್ ಬಂದ್ಬಿಡ್ತಿರವ. ಏ ಅದು ಗಿಡ ಏನಂತ ದೊಡ್ಡದಿಲ್ಲ ಕಣಕ್ಕ, ಅಲ್ಲೇ ನೋಡಲ್ ಬಾಳೆ ಗಿಡದ ಪಕ್ಕ ಕಾಣ್ತೈತಲ್ಲ, ಆಟ ಇರೋದು, ಅದೇನಂತ ದೊಡ್ಡದಲ್ಲ, ಅದ್ಕಂಗೆ ಅಂತಾಳವ್ವ.
ಹ್ಞೂ ನಾನು ನೋಡಿದ್ದೀನಿ, ಏನಂತ ದೊಡ್ಡದಲ್ಲ ಗಿಡ ಅಂತ ಗೊತ್ತು. ಬೇಕಾಗಿತ್ತು. ಈಗ ಸಾಂಬಾರ್ಗೆ ಹಾಕ್ಲಿಲ್ಲ ಅಂದ್ರೆ ಅದು ಸಾಂಬಾರು ರುಚಿ ಬರಕಲ್ವಾ? ಈಗ ಎಲ್ಲಿ ಪ್ಯಾಟಿ ಕಳಿಸ್ತಾ ಕುತ್ಕೊಳ್ಳಿ, ಅದಕ್ಕೆ ಒಂದು ಇಡೀ ಕಿತ್ಕೋಗೋಣ, ಆಮೇಲೆ ಪ್ಯಾಟಿ ಕಳ್ಸಿದ್ರೆ ಆಯ್ತು ಅಂತ. ಸೋಮವಾರ ಸಂತೆ ನಡೀತದಲ್ಲ ಇಲ್ಲಿ, ಸಂತೆ ಕಳ್ಸಿದ್ರೆ ಆಯ್ತು, ಸೋಮವಾರ ಸಂತೆನೋ ಇಲ್ಲ ಶುಕ್ರವಾರ ಸಂತೆ ಐತಲ್ಲ ಅಲ್ಲಿ ಕಳ್ಸಿದ್ರೆ ಆಯ್ತು ಅಂತ ಅನ್ಕೊಂಡು ಸುಮ್ಕಾದ್ನವ.
ಹ್ಞೂ ಅಲ್ಲೊಂದು ಎರಡು ಕಡ್ಡಿ ಕಿತ್ಕೋ ಹೋಗು, ಏನೊಂದು ಹಿಡಿ ಕಿತ್ಕೋಬೇಡ. ಸಂತಿಗೆ ಹೋಗೋದಾದ್ಮೇಲೆ ಏನು ಮಾಡಕ್ಕೆ ನಿನಗೊಂದು ಹಿಡಿ, ಅಲ್ಲೊಂದು ಎರಡು ಕಡ್ಡಿ ಕಿತ್ಕೋ, ಇಲ್ಲ ನಾನೇ ಕಿತ್ಕೊಡ್ತೀನಿ ತಡಿ. ಬಿಡವ, ನಾನೇ ಕಿತ್ಕೊಡ್ತೀನಿ, ಇಲ್ಲ ಅಂದ್ರೆ ಅಲ್ಲಿ ಕಿತ್ಕೊಡ್ತೀನಿ ಬಿಡು, ಈ ಕಡೆಯಿಂದ ಹೋಗಿ. ಹ್ಞೂ ಆ ಕಡೆಯಿಂದ ಹೋಗಿ ಕಿತ್ಕೊಬಾ, ಒಂದು ಎರಡು ಕಡ್ಡಿ ಕಿತ್ಕೊಬಾ ಸಾಕು, ಏನು ಜಾಸ್ತಿ ಕೇಳ್ಬೇಡ. ಅಲ್ಲೇ ಇನ್ನು ಗಿಡ ಮ್ಯಾಕ್ ಬಂದಿಲ್ಲ, ಚೆನ್ನಾಗಿ ಮ್ಯಾಕ್ ಬಂದ್ಮೇಲೆ ಬೇಕಾದ್ರೆ ಕಿತ್ಕೊಳ್ಳೋಳು. ಈಗಿನ್ನು ಹಾಕಿ ಹೊಸ ದಿನ ಆಗೈತೆ, ಏನೋ ಬಂದೇ ಅವಳು ಕೊಡು ಅಂತ.
ಬುಡವ ತಗೋಗ್ಲಿ ಒಂದು ಎರಡು ಕಡ್ಡಿ ಅಂತಲ್ಲ, ಏನು ಹಾಕ್ಲ. ಅಯ್ಯೋ ಇದು ಒಬ್ಬಕ್ಕೇನು ಹೋಗ್ಬೇಕಾರೆ ನಾನು ಓದ್ಕೊಂಡು ಹೋಯ್ತಾಳೆ ಏನೋ ಕಾಣೆ. ಒಂದು ಎರಡು ಕಡ್ಡಿ ಕರ್ಬೇವಿನ ಸೊಪ್ಪು ಕೇಳಿದ್ರೆ ಏಟ್ ಮಾತಾಡ್ತಾಳೋ. ಮೊದ್ಲೆಲ್ಲ ಹಿಂಗೆ ಆಡ್ತಿದ್ದಿಲ್ಲವ ತೋಪಕ್ಕ, ಇತ್ತೀಚೆಗೆ ಯಾಕೋ ಬತ್ತ ಬತ್ತ ಬತ್ತವ ವಯಸ್ಸಾಯ್ತ ವಯಸ್ಸಾಯ್ತವಳೆ ಕೆಟ್ಟ ಬುದ್ಧಿಗಳಿತ ಕೂತವಳು. ಮೊದ್ಲೆಲ್ಲ ಒಂದು ಕೇಳಿದ್ರೆ ಎರಡು ಕೊಡೋಳು, ಈಗ ಯಾಕೆ ಹಿಂಗಾಗವಳ ಕಣಪ್ಪ. ಏ ಇವಳು ತಲೆ ಮಗಳು ಕೂತು ಕೇಳ್ದೆ ಏನೋ ಕಿತ್ಕೊಡ್ಬೇಕು ಅನ್ನಂಗೆ ಆಡ್ತಾಳೆ. ಅಲ್ಲಿರೋ ಒಂದು ಎರಡು ಕಡ್ಡಿ ಕಿತ್ಕೊಡಕ್ಕೆ ಏ ನಮ್ಮ ಏನಾರ ಇದ್ದಾಗ ಬಂದು ಇಸ್ಕೊಂಡು ಹೋಗ್ಲಿ, ಹಾಗೈತಿ.
ಏನಣ್ಣ ಅದು ಗೊಣ ಗೊಣ ಅಂತ ಇದೆಯಲ್ಲ, ಯಾಕೆ?
ನಾನೆಲ್ಲಿ ಗೊಣ ಗೊಣ ಅಂದೆ, ಒಂದು ಎರಡು ಕಡ್ಡಿ ಕೊಡವ ಸಾಕು, ಜಾಸ್ತಿ ಬೇಡ ತೋರಿಸ್ತೀನಂತೆ ಸಂತೆಲಿ ಅಂದೆ ಆಟೆಯ.
ಹ್ಞೂ ಮಳ್ಳೆ ಇವ್ರ ಮನೆ ಹತ್ರ ಏನಾರ ಕೇಳಕ್ ಹೋದಾಗ ಮುಲಾಜಿಲ್ದಂಗೆ ಇಲ್ಲ ಅಂತೇಳಿ ಕಳಿಸ್ತಾರೆ. ಕಂಡರ ಮನೆ ಬಾಕ್ಲದಾದ್ರೆ ಕೇಳ್ಕೊಂಬತ್ತೆ, ನಮ್ಮನೆ ಮುಂಡವ್ವ ಅಂತವೇ, ಇಲ್ಲ ಕೊಡಕಲ್ಲ ನಾನು ಅನ್ನಕಲ್ಲ, ನಮಗೆ ಏನವ್ವ ಬಿಡವ್ವ ಒಂದು ಎರಡು ಕಡ್ಡಿ ಅಂತವೆ, ಇನ್ನೇನು ಮಾಡಕ್ಕೆ ಹೆಂಗಾರ ಕಿತ್ಕೊಳ್ಳೋಳು. ಹ್ಞೂ ಸರಿ ಹೋಗು, ಕಿತ್ಕೊಬಂದು ಕೊಡೋಗು. ಇಲ್ಲೇನು ನೋಡ್ತಾ ಇದೀಯ, ಹೋಗಿ ಪಟ್ಟಂಗೆ ಕಿತ್ಕೊಬಂದು ಕೊಡತ್ತಾಗೆ. ನೀರು ಕಾದ್ಬಸ್ ಅಂತ ಬೇಗ ಬೇಕು ಆದ್ರೆ ಅತ್ಲಾಗಿ ಹುಡುಗರಿಗೆಲ್ಲ ಉಯ್ಕೊಳಕ್ ಹೇಳು, ಇನ್ನು ಸಂಜೆ ಆಯ್ತವ ಮೋಡ ಆಯ್ತದೆ, ನೀರು ಬೇಗ ಬೇಕು ಕಾಯಕಲ್ಲ, ಬಿರ್ಬಿರ್ನ ಉಯ್ಕೊಳಕ್ ಹೇಳು ಹುಡುಗರುಗಳಿಗೆ.
ಹ್ಞೂ ಆಯ್ತು ಕಣವ. ಏನು ಮಕ್ಳಿಗೆ ಆಟೆಯ, ಇವನ್ ಸುರೇಶ ಮಾದೇಶ ಅವರೆಲ್ಲವ ಅಲ್ಲೇಯ ಅವ್ರ ಸ್ನೇಹಿತರು ಕೊಟ್ಟು ಈ ಚೊಡಿಯಕ್ಕೆ ಹೋಯ್ತಾರ ಚಾನಲ್ಗೆ, ಅಲ್ಲೇ ಸ್ನಾನ ಮಾಡ್ಕೊಂಡ್ ಬರ್ತಾರೆ ಈ ಚೊಡದ್ಮೇಲೆ. ಇನ್ನು ಹುಡುಗರುಗಳಿಗೆ ಮಾತ್ರ ಕಾಸು ಐತಿನ ಆಟೆಯ, ಇನ್ಯಾರಿಗೂ ಏನಿಲ್ಲ ಬಿಡು, ಏನು ಹಾಕಲ್ಲ ಆಯ್ತದ್ಕಂತೆ.
ಹ್ಞೂ ಸರಿ ಆಯ್ತು ಬಿಡು ಹಂಗಾರೆ, ಅಲ್ಲೇ ಈಚೊಡ್ಕೊಂಡು ಸ್ನಾನ ಮಾಡ್ಕೊ ಬರ್ತಾರೆ. ಹುಷಾರು ಅಂತ ಹೇಳೋಕೆ ಎಳಸ್ಲು ಮುಂಡವು ಹೆಂಗೆಂಗೋ ಆಡ್ಕೊಂಡ ಮೇಲೆ ನೀರು ಇಟ್ಬಿಟ್ಟು ಹಂಗೆ ಹೋದ್ಗಿದ್ದವು ತೇಲ್ಕೊಂಡು. ಅಯ್ಯೋ ನಮಗೂ ಬರೀ ಇವನೇ ನೋಡೋದಾಗೈತೆ. ನೀರಲ್ಲಿ ಈಚೊಡಿತೀನಿ ಈಚೊಡಿತೀನಿ ಅಂತ ಹೇಳ್ತವೆ, ಹೆಂಗ್ ಬೇಕಂಗೆ ಒಬ್ರಿಗೊಬ್ರು ಬಟ್ಟೆ ಹಿಡ್ಕೊ ಎಳ್ದಾಡೋದು, ಮುಳುಗ್ಸ್ಕೊಳ್ಳೋದು ಪಳಸ್ಕೊಳ್ಳೋದು ಮಾಡ್ಕೊಂಡು ಏಟ್ ಹುಡುಗರು ತಗೋಯ್ತಾವ ಚಾನಲ್.
ಹ್ಞೂ ಹೇಳಿದಿಂತಂತ ಬಿಡು.
ಹ್ಞೂ ಏಳು ಅಗ್ರಣೆಗೆ ಒಂದು ಎರಡು ಕಡ್ಡಿ ಕಿತ್ಕೊ ಬಂದು ಕೊಡು ಅಂದರೆ ಗೊಂಚಲ ಬಿಡಿಸ್ಕೊ ಬಂದವಳು ಚೆನ್ನಾಗೆ. ತಾಳಕ್ಕ ರುಕ್ಮನಕ್ಕ ಸಾಕ ನೋಡು.
ಹ್ಞೂ ಸಾಕು ಸಾಕು ತಾ ಬರೋ ಸಾಕು, ಒಂದು ಎರಡು ಕಡ್ಡಿ ಆದ್ರೆ ಸಾಕು ಕಂತ ತಗೋ ಸಾಕು.
ಹ್ಞೂ ತಗೊಬಂದು ಕೊಡು ಸಾಕು. ನಿರತೆ ಅವಳಿಗೆ ಇನ್ನು ಯಾವ ಸಂತಕ್ಕೂ ಕಳ್ಸಕ್ಲಕ್ಕಂತ ಅವಳು, ಅದ್ರಲ್ಲೇ ಹದಿನೈದು ದಿನ ಮುಗಿಸ್ಕೊತಾಳೆ. ಇನ್ನು ಬೇಕಾ ಅಂತ ಬೇರೆ ಕೇಳ್ತಾವಳು.
ಸದ್ಯಕ್ಕೆ ಹುಡುಗಿ ಕಿತ್ಕೊಬಂದು ಕೊಡೋ ಹೊತ್ತಿಗೆ ಒಂದ್ ಎರಡು ಕಡ್ಡಿ ಜಾಸ್ತಿ ಕಿತ್ಕೊಬಂದು ಕೊಟ್ಟೈತೆ. ನಮ್ಮ ತೋಪಕ್ಕಾಗಿದ್ರೆ ಎರಡು ತಂದ್ಕೊಡೋರು ಒಗ್ಗರಣೆಗೆ. ಹಾಂ ಸರಿ ಕನಕ, ನಾನು ಬರ್ತೀನಿ ಹಂಗಾರೆ, ಇನ್ನು ಬರ್ತೀನಿ ಶಾಂತಕ್ಕ. ಹಾಂ ಸರಿ ಆಯ್ತು ಹೋಬ.
ನಮ್ಮವ್ವ ಬಾಗಿಲನ್ನ ಹಂಗೆ ತೆಗ್ದಿಟ್ಟು ಎಲ್ಲೋಗವಳೆ. ಓ ಏನೈತೆ ಬಾ ಇದ್ರೊಳಗೆ ತಗೊಂಡೋಗಕ್ಕೆ, ಬಾಗಿಲಿಂದೆಲ್ಲ ಹಾಕೊಂಡು ಹೋಯ್ತಾಳೆ, ಅದಕ್ಕೆ ಹಂಗೆ ಹೋಗವಳೆ. ಯಾಕೋ ಇವತ್ತಿನ ದಿನನೇ ಸಂದಾಕಿಲ್ಲಪ್ಪ. ನಾನು ನನ್ನ ಸ್ನೇಹಿತಂಗೆ ಪತ್ರ ಬರೆದು ಎಲ್ಲ ಮಾಡಿದ್ದೆ, ಒಂದು ವಾರ ಬಿಟ್ಕೊಂಬ ಹೇಳಿದ್ದೀನಿ, ಮಾತಾಡಿದ್ದೀನಿ, ಇಲ್ಲೊಂದು ಕೆಲಸ ಐತೆ ಸಪ್ಲೈಯರ್ ಕೆಲಸ ಹೋಟ್ಲಲ್ಲಿ ಅಂತ ಹೇಳಿದ್ದ. ಹೆಂಗೋ ಹೋಗತ್ತಾಗಿ ಸೇರ್ಕೊಬಿಟ್ರೆ ಬಾಂಬಾಯಿ ಬಿದ್ದುಬಿಟ್ರೆ ಇವಳಿಂದೇನು ಬಿಡು ಆಮೇಲೆ ಸುಮ್ಮನೆ ಆಯ್ತಾಳೆ ಅಂತ ನಾನು ಅನ್ಕೊಂಡಿದ್ದೆ. ವಿಷಯ ಇಷ್ಟೊಂದು ಮುಂದುವರೆದ್ಬಿಟ್ಟೈತೆ. ಇನ್ನು ಇವಳು ನಾನು ಬಿಡೋಕ್ಕಿಲ್ಲ. ಅದಕ್ಕೆ ಇಲ್ಲಿರೋದ್ಕಿಂತ ಅತ್ಲಾಗೆ ಒತ್ತಾರೆನೇ ಇಲ್ಲ ರಾತ್ರಿ ಆದರೂ ಸರಿಯ. ಮೊದಲು ಊರು ಬಿಡಬೇಕು, ಊರು ಬಿಟ್ಟು ತಲೆ ತೊಳ್ಕೊಬಿಡ್ಬೇಕು. ಇಲ್ಲ ಅಂದರೆ ಇವಳು ರವ್ವ ಹಿಂಗೆ ಹೇಳಿ ಇವ್ರವ್ವ ನನ್ನ ಬೀದಿಲಿ ನಿಂತ್ಕೊಂಡು ಹರಾಜು ಹಾಕ್ಬಿಡ್ತಾಳೆ ಮನೆ ತಕ್ಕೆ ಬಂದು. ಇನ್ನು ಇವ್ರು ದೊಡ್ಡಪ್ಪ ಹಿಂಗೆ ಗೊತ್ತಾದ್ರೆ ಅಷ್ಟೇ ಕತೆ. ಅಯ್ಯಪ್ಪ ಸವಾಸನೆ ಬೇಡ, ರಾತ್ರಿ ಒಂದು ರಾತ್ರಿ ಊರು ಬಿಟ್ಟು ಓಡೋಗ್ಬಿಡೋಣ, ಏನಾರ ಮಾಡ್ಕೊಳ್ಳಿ ಅವಳು. ನಮ್ಮವ್ವ ಎಲ್ಲಿ ಹೋದ್ಲು? ಈ ಕಡೆಗೆಲ್ಲ ಹೋಗಿರ್ಬೇಕು, ತಡಿ ನೋಡ್ಕೊಬತ್ತೀನಿ.
ಯವ್ವ ಇದ ಇವನ್ ಮನೆ. ಅಯ್ಯೋ ದೇವ್ರೆ, ಕೋಳಿ ಗೂಡಿದ್ದಂಗೈತಲ್ಲಪ್ಪ. ನಮ್ ಕೊಟ್ಟಿಗೆನೆ ಎಷ್ಟ ಸಂತಾಕೈತೆ. ಅಯ್ಯೋ ನಮಗೂ ಒಟ್ಟಿಗಿಲ್ಲ, ಆದ್ರೂ ಮನೆ ಮಠ ಎಲ್ಲ ಚಂದಾಗೈತಪ್ಪ. ಇವನೇನ್ ಮನೆ ಹಿಂಗೈತೆ, ಆಕ ಬಟ್ಟೆಗೂ ಮನೆಗೂ ಸಂಬಂಧವೇ ಇಲ್ವಲ್ಲಪ್ಪ. ಅಯ್ಯೋ ಎಂತ ಕೆಲಸ ಮಾಡ್ಕೊಬಿಟ್ಟೆ ನಾನು. ಒಂಚೂರು ನಿಧಾನ ಮಾಡಿ ಯೋಚನೆ ಮಾಡಿದ್ದಿದ್ರೆ ಇವತ್ತು ನಂಗೆ ಇಂಥ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಎಲ್ಲರೂ ಹೇಳಿದ್ರು ಶಾಂತ ಪುಟ್ಟಿ ಎಲ್ಲ, ನಾನೇ ಕೇಳಿಲ್ಲ, ಯಾಮಾರ್ಬಿಟ್ಟೆ. ಅಯ್ಯಪ್ಪ ಈ ಮನೆಯಲ್ಲಿ ಬಂದು ನಾನು, ಅಯ್ಯಮ್ಮ ನನ್ನ ಕೈಯಲ್ಲಾಗೋದಿಲ್ಲ, ನಾಯಿಗೂ ಬೇಡ ಇಂಥ ಪಾಡು. ಅಪ್ಪ ಶಿವ, ಗೋಡೆ ಬಿದ್ದೋಗಿ ಅದ್ರ ಜೊತೆ ಕಟ್ಟಿಗೆ ತಗೊಂಡು ಒದೆ ಕೊಟ್ಕೊಂಡು ಅದಕ್ಕೋಸಿ ಮಣ್ಣು ಮೆತ್ಕೊಂಡವ್ರೆ. ಅಯ್ಯೋ ದೇವ್ರೆ, ಈ ಮನೇಲಿ ಯಾವ ಧೈರ್ಯದಲ್ಲಿ ಇರ್ತಾರಪ್ಪ, ಯಾವಾಗ ಬಿದ್ದೋಯ್ತದೆ ಅನ್ನೋದೇ ಗೊತ್ತಿಲ್ವಲ್ಲ. ಅಯ್ಯೋ ಶಿವನೇ, ಇವನ ಆಕಾರಕ್ಕೂ ಇವನ್ ಬಾಳ್ವೆಗೂ ಸಂಬಂಧವೇ ಇಲ್ವಲ್ಲಪ್ಪ ದೇವ್ರೆ. ಏನಾರ ಆಗ್ಲಿ, ನನಗ್ ಮಾತ್ರ ಇವನ್ ಬೇಡ. ನಾನು ಈ ಮನೆಗೆ ಬಂದು ಜೀವನ ಮಾಡಕ್ ಸಾಧ್ಯನೇ ಇಲ್ಲ. ನಾನು ಏನೇನ್ ಕನ್ಸಿಟ್ಕೊಂಡು ಇವನು ರಾಜ್ಕುಮಾರ್ ನಂಗೆ ಅವನೇ, ಇವನ್ ಮನೆ ಹಂಗಿರ್ತದೆ, ನಾನು ಹಿಂಗಿರ್ಬೋದು ಹಂಗಿರ್ಬೋದು ಅನ್ಕೊಂಡಿದ್ದೆ. ನೋಡಿದೆ ಈ ಕಿತ್ತೋಗಿರೋ ಮನೆ ತಗೊಬಂದು ಇಟ್ಕೊಂಡವನಲ್ಲಪ್ಪ.
ನಾನು ಇಲ್ಲಿರೋದಕ್ಕಿಲ್ಲಪ್ಪ, ಏನಾದ್ರೂ ಒಂದ್ ಮಾಡ್ಬೇಕು. ದೇವ್ರೇ ನೀನೇ ದಾರಿ ತೋರ್ಸಪ್ಪ. ಇವಾಗ ಯಾರ್ತ ಹೋಗಿ ಹೇಳೋಣ ನಾನು? ಅವಂತ ಹೇಳೋಣ ಅಂದ್ರೆ ಧೈರ್ಯ ಸಾಲಕ್ಕಿಲ್ಲ. ಅಯ್ಯೋ ಏನ್ ಮಾಡೋಣಪ್ಪ? ಇಲ್ಲ ಇವನ್ ಜೊತೆ ಬಂದು ಕಷ್ಟ ಸುಖ ಓಡ್ ಬಂದಾರ ಬದುಕನ ಅಂದ್ರೆ ಈ ಮನೇಲಿ ಯಪ್ಪ ರಾತ್ರಿ ಮಲಗಿ ಬೆಳಗ್ಗೆ ಎದ್ದಳವರೆಗೂ ಈ ಮನೆ ಇರ್ತದೆ ಅನ್ನೋ ಧೈರ್ಯನೇ ಇಲ್ಲ, ಹಂಗೈತೆ. ಹ್ಮ್ ಇಲ್ಲಪ್ಪ, ನನಗ್ ಬೇಡ ಕಷ್ಟ ಸುಖ, ಏನಾಯ್ತದೆ ಮುಂದೆ ನೋಡೇ ಬಿಡೋಣ. ಮಾತಾಡಿದ್ರಾಯ್ತು ಅವಂತಲೆ, ನಾನು ಇರಕ್ಕಿಲ್ಲ ಈ ಮನೇಲಿ. ಆದ್ರೂ ನನ್ನ ಜೀವನ ನನ್ನ ಕೈಯಾರ ನಾನೇ ಹಾಳು ಮಾಡ್ಕೊಬಿಟ್ನಲ್ಲಪ್ಪ, ಏನ್ ಮಾಡೋದು ಇವಾಗ? ಅಯ್ಯೋ, ನೀವು ಈ ತರ ಅವನೇ ಅಂತ ಗೊತ್ತಿದ್ದಿದ್ರೆ ನಾನು ಇವನ್ ಮಾತು ಕೂಡ ಆಡಿಸ್ತಿರ್ಲಿಲ್ಲ. ಎಂತ ಕೆಲಸ ಮಾಡ್ಕೊಬಿಟ್ಟೆ, ನನ್ನ ಜೀವನನೇ ನಾನು ಹಾಳು ಮಾಡ್ಕೊಬಿಟ್ನಲ್ಲಪ್ಪ. ಅಯ್ಯೋ ಏನ್ ಮಾಡೋದು, ಯಾರ್ತ ಹೇಳೋದು ಈಗ? ಯಾರವರು ನಂಗೆ ಸಹಾಯ ಮಾಡಕ್ಕೆ? ಯಾರು ಇಲ್ಲ, ಎಲ್ಲರೂ ಆಡ್ಕೊಳ್ಳಾರಯ್ಯ. ಅಯ್ಯೋ, ಆಡ್ಬಾರ್ದು ಆಡಿದ್ಲು ನೋಡಿವಾಗ ಸರಿಯಾಗಿ ಆಗೈತೆ ಸರಿಯಾಗಿ ಆಗೈತೆ ಅಂತಾರೆ. ಏನ್ ಮಾಡೋಣ ಅಂತಾನೆ ಗೊತ್ತಾಯ್ತಾ ಇಲ್ವಲ್ಲಪ್ಪ. ನೋಡೋಣ, ಅವ್ರನ್ನೇ ಕೇಳಿದ್ರಾಯ್ತು. ನಮಸ್ತೆ ಸ್ನೇಹಿತರೆ, ನಿಮಗೆ ನಮಸ್ತೆ ಸ್ನೇಹಿತರೆ, ನಾನು ಈ ಕಥೆಯ ಮುಂದುವರೆದ ಭಾಗವನ್ನ ನಾಳಿನ ಎಪಿಸೋಡಲ್ಲಿ ಹಾಕ್ತೀನಿ. ನಿಮಗೆ ಇವತ್ತಿನ ಕತೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೀವು ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿದಷ್ಟು, ಲೈಕ್ ಮಾಡಿದಷ್ಟು ನಮಗೆ ತುಂಬಾ ಒಂದು ಒಳ್ಳೆ ಬೆಂಬಲ ಸಿಗುತ್ತೆ, ಉತ್ಸಾಹ ಸಿಗುತ್ತೆ. ದಯವಿಟ್ಟು ಸ್ನೇಹಿತರೆ, ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನಮಗೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ. ಹಾಗೆ ಹಳ್ಳಿ ಸೊಗಡನ್ನ ಉಳಿಸ್ಕೋಬೇಕು, ಅದು ಒಂದು ಕಾಪಾಡ್ಕೋಬೇಕು ಅನ್ನೋ ದೃಷ್ಟಿಯಿಂದ ನಾನು ಪ್ರತಿ ಎಪಿಸೋಡಲ್ಲೂ ಒಂದೊಂದು ಒಗಟು ಕೇಳೋ ಅಂತ ಅಭ್ಯಾಸವನ್ನು ಮಾಡ್ಕೊಂಡಿದ್ದೀನಿ. ಇವತ್ತಿನ ಒಗಟು ಏನಪ್ಪ ಅಂತ ಅಂದರೆ, ಒಂದು ಮಡಿಕೆ, ಮಡಿಕೆಯೊಳಗೆ ಕುಡಿಕೆ, ಕುಡಿಕೆಯೊಳಗೆ ಸಾಗರ. ಇದಕ್ಕೆ ಉತ್ತರ ನಿಮಗೆ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಉತ್ತರನ ತಿಳಿಸಿ. ಧನ್ಯವಾದಗಳು ಸ್ನೇಹಿತರೆ.